ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇತರರಿಗೂ ತಪ್ಪದೆ ಶೇರ್ ಮಾಡಿ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಬಂಧುಗಳೇ, ಮೊನ್ನೆ ಹದಿನಾರನೇ ತಾರೀಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಧನುರ್ಮಾಸ ಪ್ರಾರಂಭವಾಗಿದೆ. ಈ ಧನುರ್ಮಾಸ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಹದಿನಾಲ್ಕನೇ ತಾರೀಕಿಗೆ ಮುಕ್ತಾಯಗೊಳ್ಳುತ್ತೆ. ಹಿಂದೂ ಧರ್ಮದಲ್ಲಿ ಧನುರ್ಮಾಸಕ್ಕೆ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ನೀಡಲಾಗಿದೆ. ಈ ಮಾಹೆಯನ್ನ ಅತ್ಯಂತ ಮಹತ್ವದ ಮಾಹೆ ಅಂತ ನಾವು ಪರಿಗಣಿಸ್ತೇವೆ. ಧನುರ್ಮಾಸ ದೇವತಾರಾಧನೆಗೆ ಮೀಸಲಾಗಿರುವಂತಹ ಒಂದು ತಿಂಗಳು. ವಿಶೇಷವಾಗಿ ಭಗವಾನ್ ವಿಷ್ಣುವನ್ನ ಈ ಸಂದರ್ಭದಲ್ಲಿ ನಾವು ಪೂಜಿಸ್ತೇವೆ, ಪ್ರಾರ್ಥನೆಯನ್ನ ಮಾಡ್ತೇವೆ. ಸೂರ್ಯನ ಚಲನೆಗೆ ಅನುಗುಣವಾಗಿ ಈ ಮಾಸವನ್ನ ನಾವು ಪರಿಗಣಿಸ್ತೇವೆ. ಅದು ಈ ತಿಂಗಳು ಡಿಸೆಂಬರ್ ಹದಿನಾರರಿಂದ ಪ್ರಾರಂಭವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನಾಲ್ಕಕ್ಕೆ ಮುಕ್ತಾಯಗೊಳ್ಳುತ್ತೆ. ಗೀತೋಪದೇಶದ ಸಂದರ್ಭದಲ್ಲಿಯೂ ಕೂಡ ಭಗವಾನ್ ಶ್ರೀಕೃಷ್ಣನು ಮಾಸಗಳನ್ನ ಉಲ್ಲೇಖವನ್ನ ಮಾಡಿದ್ದ. ಅದನ್ನೇ ಮಾಸಾನಾಂ ಮಾರ್ಗಶೀರ್ಷ ಎಂಬುದನ್ನ ಇಲ್ಲಿ ಉಲ್ಲೇಖಿಸಿದ್ದ. ಮಾಸಗಳ ಪೈಕಿ ನಾನು ಮಾರ್ಗಶಿರ ಮಾಸ ಅಂತ ತನ್ನನ್ನು ತಾನು ಶ್ರೀಕೃಷ್ಣ ಪರಮಾತ್ಮ ವರ್ಣಿಸಿಕೊಂಡಿರುವನು. ಹಿಂದೂ ಪಂಚಾಂಗದ ಪ್ರಕಾರ ಹನ್ನೆರಡು ಮಾಸಗಳು. ಅವುಗಳಲ್ಲಿ ಮಾರ್ಗಶಿರ ಮಾಸ ದೇವತಾರಾಧನೆಗೆ ಅತ್ಯಂತ ಶ್ರೇಷ್ಠವಾಗಿರುವಂತಹದ್ದು ಬಂಧುಗಳೇ.
ಚಾಂದ್ರಮಾನ್ ಮಾಸಗಳ ಪೈಕಿ ಮಾರ್ಗಶಿರ ಮಾಸ ಅಂದರೆ ಸೌರಮಾನ ಕಾಲಗಣನೆಯ ಪ್ರಕಾರ ಧನುರ್ಮಾಸ ಅಂತ ನಾವು ಕರೆಯಲ್ಪಡ್ತೇವೆ. ಅದು ಒಂಬತ್ತನೆಯ ತಿಂಗಳು. ಆದ್ರಿಂದಲೇ ಈ ತಿಂಗಳಲ್ಲಿ ಮಹಾವಿಷ್ಣುವಿನ ಆರಾಧನೆಗೆ ನಾವುಗಳು ಹೆಚ್ಚಿನ ಮಹತ್ವವನ್ನ ನೀಡ್ತೇವೆ. ದೇವತೆಗಳಿಗೆ ಒಂದು ವರ್ಷ ಅಂದ್ರೆ ಭೂಮಿಯ ಒಂದು ದಿನದ ಲೆಕ್ಕ. ನಮ್ಮ ಪಾಲಿನ ಆರು ತಿಂಗಳು ಅವರಿಗೆ ಒಂದು ರಾತ್ರಿಯ ಕಾಲಮಾನ. ಈ ಆರು ತಿಂಗಳು ಅವಧಿಯನ್ನ ಭೂಮಿಯಲ್ಲಿ ದಕ್ಷಿಣಾಯಣ ಅಂತ ಕರಿತೇವೆ. ಮತ್ತೆ ಆರು ತಿಂಗಳು ಇದೆಯಲ್ಲ, ಅದನ್ನ ದೇವತೆಗಳಿಗೆ ಹಗಲು, ಅರ್ಥಾತ್ ನಮಗೆ ಅದು ಉತ್ತರಾಯಣ. ಈ ಧನುರ್ಮಾಸವು ದಕ್ಷಿಣಾಯಣದ ಕೊನೆಯ ಮಾಸವಾಗಿದೆ ಬಂಧುಗಳೇ. ಆದ್ದರಿಂದಲೇ ಇದು ದೇವರ ದೇವತೆಗಳ ಪಾಲಿಗೆ ಬೆಳಗಿನ ಬ್ರಾಹ್ಮಿ ಮುಹೂರ್ತವಾಗಿದೆ. ಅಂದರೆ ದೇವತೆಗಳು ಎದ್ದೇಳುವಂತಹ ಸಮಯ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದು ಸ್ನಾನ ನಿತ್ಯ ವಿಧಿಗಳನ್ನ ಪೂರೈಸಿಕೊಳ್ತಾರೆ, ಭಗವಂತನನ್ನ ಪೂಜಿಸಿ ಹುಗ್ಗಿಯನ್ನ ಧನುರ್ ಗಣಪನಿಗೆ ಸಮರ್ಪಿಸ್ತಾರೋ ಅವರ ಎಲ್ಲ ಮನೋಕಾಮನೆಗಳು ಅಕ್ಷಯವಾಗಿ ನೆರವೇರ್ತವೆ ಅನ್ನೋದು ನಂಬಿಕೆ. ಅದೇ ರೀತಿ ಈ ಧನುರ್ಮಾಸದಲ್ಲಿ ಶ್ರೀ ಮಹಾವಿಷ್ಣುವಿನ ಪೂಜೆಯನ್ನ ಮತ್ತು ಶ್ರೀ ಮಹಾಲಕ್ಷ್ಮಿಯನ್ನ ದ್ವಾದಶ ನಾಮದೊಂದಿಗೆ ಪ್ರಾರ್ಥಿಸಿದರೆ ಸಂಪತ್ತು ಕೂಡ ಒಲಿಯುವುದು ಎಂಬ ಪ್ರತೀತಿ ಇದೆ. ಧನುರ್ಮಾಸದಲ್ಲಿ ನಾವು ತಿರುಪ್ಪಾವೈ ಶ್ಲೋಕಗಳನ್ನ ಹೇಳಬೇಕು. ಧನುರ್ಮಾಸ ವ್ರತ ಕಥೆಯಾದ ಗೋದಾದೇವಿಯ ಕಥಾಶ್ರವಣವನ್ನ ಮಾಡಬೇಕು. ಮಹಾವಿಷ್ಣುವಿಗೆ ವಿಶೇಷವಾಗಿರುವಂತಹ ಪೂಜೆ ಹಾಗೂ ಹೂಗಳನ್ನ ಸಮರ್ಪಿಸಿ ಪೂಜೆಯನ್ನ ಮಾಡಬೇಕು. ಮಹಾವಿಷ್ಣುವಿನ ಸ್ಮರಣೆಯನ್ನ ಮಾಡಬೇಕು. ಧನುರ್ಮಾಸದಲ್ಲಿ ಮಹಾವಿಷ್ಣುವನ್ನ ಮಧುಸೂದನ ಎಂಬ ಹೆಸರಿನ ರೂಪದಲ್ಲಿ ಪೂಜೆಯನ್ನ ಮಾಡ್ತೇವೆ. ತಿರುಪತಿಯಲ್ಲಿಯೂ ಕೂಡ ಧನುರ್ಮಾಸದ ಅವಧಿಯಲ್ಲಿ ಮುಂಜಾನೆ ಸುಪ್ರಭಾತದ ಬದಲಿಗೆ ತಿರುಪ್ಪಾವೈ ಅನ್ನ ಓದಲಾಗುತ್ತೆ ಬಂಧುಗಳೇ. ಈ ಧನುರ್ಮಾಸದಲ್ಲಿ ಅವಿವಾಹಿತ ಯುವತಿಯರು ಕಾತ್ಯಾಯಿನಿ ವ್ರತ ಹಾಗೂ ಧನುರ್ಮಾಸ ವ್ರತ ಆಚರಣೆ ಮಾಡೋದ್ರಿಂದ ಅವರಿಗೆ ಉತ್ತಮ ಪತಿ ಸಿಗ್ತಾನೆ. ಭಾಗವತದಲ್ಲಿ ಈ ವ್ರತದ ಕುರಿತು ಉಲ್ಲೇಖವಿದೆ. ಗೋಪಿಕಾ ಸ್ತ್ರೀಯರೆಲ್ಲ ಶ್ರೀಕೃಷ್ಣ ಪರಮಾತ್ಮನನ್ನ ಪತಿಯಾಗಿ ಪಡೆಯಲು ಈ ವ್ರತವನ್ನ ಆಚರಿಸಿದ್ದರು ಎಂಬುದು ಕೂಡ ಉಲ್ಲೇಖವಿದೆ.
ಹೆಣ್ಮಕ್ಳು ಸಗಣಿಯ ಉಂಡೆಗಳನ್ನ ಮಾಡಿ ಅದನ್ನ ರಂಗೋಲಿಯ ಮಧ್ಯದಲ್ಲಿರಿಸಿ ಹೂಗಳನ್ನಿಟ್ಟು ಪೂಜೆಯನ್ನ ಮಾಡ್ತಾರೆ. ಈ ಸಗಣಿಯ ಉಂಡೆಯನ್ನ ಗೌರಿ ಅಂತ ಕೂಡ ಪರಿಗಣಿಸ್ತೇವೆ. ಇನ್ನು ಗೌರಿ ಹಾಗೂ ಮಹಾಲಕ್ಷ್ಮಿಯು ಕೂಡ ಧನುರ್ಮಾಸದಲ್ಲಿ ವ್ರತ ಮಾಡಿದ್ದರಿಂದ ಅವರಿಗೆ ಶಿವ ಹಾಗೂ ವಿಷ್ಣುವನ್ನ ಪತಿಯಾಗಿ ಸ್ವೀಕರಿಸಲು ಸಾಧ್ಯವಾಯಿತು. ಬಂಧುಗಳೇ, ವಿವಾಹವಾಗುವ ಸ್ತ್ರೀಯರು, ಕುಮಾರಿಯರು ಈ ಪೂಜೆಯನ್ನ ಮಾಡಿದರೆ ಅವರಿಗೂ ಕೂಡ ಶಿವನಂತಹ ವಿಷ್ಣುವಂತಹ ಪತಿಯು ಸಿಗ್ತಾನೆ. ಕೇವಲ ಉತ್ತಮ ಪತಿಯನ್ನ ಪಡೆಯುವುದಕ್ಕಲ್ಲ, ಆ ಮಹಾದೇವನ, ಆ ನಾರಾಯಣನ ಕೃಪೆಗಾಗಿ ಈ ಒಂದು ಧನುರ್ಮಾಸದಲ್ಲಿ ನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಪೂಜೆ ಪಾಠಾದಿಗಳನ್ನು ಮಾಡಬೇಕು. ಈ ಒಂದು ತಿಂಗಳು ನೀವು ಈ ಸಾಧನೆಯನ್ನ ಮಾಡಿ ಶ್ರೀ ಪರಮಾತ್ಮನ ಮಧುಸೂದನನ ಕೃಪೆಗೆ ಪಾತ್ರರಾಗಿರಿ ಬಂಧುಗಳೇ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತಾ ಲೋಕಾಂ ಸುಖಿನೋ ಭವಂತು. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.